ಈ ಕಾಂಗ್ರೆಸ್ ಸರ್ಕಾರವನ್ನ ಬಿಹಾರದಲ್ಲಿ ಯಾವ ರೀತಿ ಹಾಕಿದ್ರು, ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಹಾಕಿದ್ರು, ಹರಿಯಾಣದಲ್ಲಿ ಯಾವ ರೀತಿ ಹಾಕಿದ್ರು, ಡೆಲ್ಲಿಯಲ್ಲಿ ಯಾವ ರೀತಿ ಹಾಕಿದ್ರು, ಅದೇ ರೀತಿ ಕರ್ನಾಟಕದಲ್ಲಿ ಇವರಿಗೆ ಸೊನ್ನೆ ಸುತ್ತಿಸಿ ಈ ಸರ್ಕಾರ ಕಾಂಗ್ರೆಸ್ ಅನ್ನ ಸಮುದ್ರಕ್ಕೆ ಎಸೆಯುವಂತ ಕಾಲ ಬಹಳ ಹತ್ರದಲ್ಲಿದೆ ಅಂತೇಳಿ ನಾವು ಅನ್ಕೊಂಡಿದ್ದೇವೆ. ಇವತ್ತು ಈ ಸರ್ಕಾರ ದಿವಾಳಿ ಆಗಿದೆ. ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಅವ್ರಿಗೆ ಒಂದು ರೂಪಾಯಿ ಪರಿಹಾರನೂ ಕೊಡ್ತಾ ಇಲ್ಲ. ಇವತ್ತು ಟ್ರ್ಯಾಕ್ಟರ್ ಸಬ್ಸಿಡಿ ಇರ್ಬೋದು, ಟ್ರಿಲ್ಲರ್ ಸಬ್ಸಿಡಿ ಇರ್ಬೋದು, ಯಾವುದೇ ಒಂದು ಹನಿ ನೀರಾವರಿ ಸಬ್ಸಿಡಿ ಇರ್ಬೋದು, ಯಾವುದೇ ಒಂದು ಸಬ್ಸಿಡಿಯನ್ನು ಕೂಡ ಈ ಸರ್ಕಾರ ಬಂದಾಗಲಿಂದ ಒಂದು ರೂಪಾಯಿ ಕೊಡಲಿಲ್ಲ. ಆದರೆ ಬಡ್ಜೆಟ್ ಮಾತ್ರ ನಾಲ್ಕು ಲಕ್ಷ ಕೋಟಿ ಅಂತ ಸಿದ್ದರಾಮಯ್ಯ ಏನು ಒಂದು ತರ ಉದ್ವೇಗವಾಗಿ ಮಾತಾಡ್ತಾರೆ, ನಾನು ರೈತರ ಪರ ಅಂತ ಹೇಳ್ತಾರೆ. ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರು ಕ್ಯಾಪಿಟಲ್, ಅಲ್ಲೊಂದು ಗುಂಡಿ ಮುಚ್ಚಕ್ಕೂ ಸರ್ಕಾರದಲ್ಲಿ ಹಣ ಇಲ್ಲ. ಇವತ್ತು ಪೇಪರಲ್ಲಿ ಐನೂರ ಎಂಬತ್ತು ಜನ ಈ ಗುಂಡಿಗೆ ಅವಾಯ್ಡ್ ಮಾಡಕ್ಕೋಗಿ ಬೆಂಗಳೂರಲ್ಲಿ ಐನೂರ ಎಂಬತ್ತು ಜನ ಸತ್ತಿದ್ದಾರೆ, ಕಿಲ್ಲರ್ ಗುಂಡಿಗಳನ್ನ ಮಾಡಿದೆ ಅಂತೇಳಿ ಇವತ್ತು ಎಲ್ಲ ಪತ್ರಿಕೆಗಳಲ್ಲೂ ಬರೆದಿರೋದನ್ನು ಕೂಡ ನಾವು ನೋಡಿದ್ದೇವೆ. ಅದರಿಂದ ಇಂಥ ಒಂದು ಸರ್ಕಾರ ತೊಲಗಬೇಕು. ಇಲ್ಲಿರುವಂಥ ಕೃಷಿ ಸಚಿವರು ಚೆಲುವರಾಯ ಸ್ವಾಮಿಯವರು ಆ ಕೃಷಿ ಇಲಾಖೆಯಲ್ಲಿ ನಾಲಾಯಕು ಮಂತ್ರಿ ಆಗಿದ್ದಾರೆ. ಅಂದ್ರೆ ಆ ಇಲಾಖೆಗೆ ಹೋರಾಟ ಮಾಡಿ ಹಣ ತಗೊಂಡು ರೈತರ ಕಲ್ಯಾಣ ಮಾಡಬೇಕಾಯಿತು. ಇವತ್ತು ಮಂಡ್ಯದಲ್ಲಿ ಸಾಕಷ್ಟು ಸವಾಲುಗಳಿದೆ. ಇವತ್ತು ತೊಗರಿ ಬೆಳೆ ಇರ್ಬೋದು, ಕಬ್ಬು ಬೆಳೆಗಾರರಿಗೆ ಸರ್ಕಾರ ಹೇಗಿದೆಯಪ್ಪ ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳಿದ್ರೆ, ಇವತ್ತು ಕಬ್ಬು ಕಾರ್ಖಾನೆಗಳವ್ರನ್ನ ಕರೆದೊಂದು ಮೀಟಿಂಗ್ ಮಾಡ್ತಾರೆ, ಮೂರ್ ಸಾವಿರದ ಮುನ್ನೂರು ರೂಪಾಯಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡ್ತಾರೆ. ಎಲ್ಲರೂ ಮುಖ್ಯಮಂತ್ರಿ ಹತ್ರ ಒಪ್ಕೊಂಡ್ಬಂದು ಆಚೆ ಬಂದು ಸಿದ್ದರಾಮಯ್ಯನಿಗೆ ಬೈದು ಹೋಗ್ತಾರೆ. ಸಿದ್ದರಾಮಯ್ಯನ ಕವಡೆ ಕಿಮ್ಮತ್ತು ಕೊಡಲ್ಲ. ಇವತ್ತು ರೈತರು ಕೂಡ ಬೀದಿಗೆ ಇಳಿದು ಕಬ್ಬು ಬೆಳೆಗಾರರು ಕೂಡ ತ್ರಿಶಂಕು ಸ್ಥಿತಿಯಲ್ಲಿರುವಂತಹ ಪರಿಸ್ಥಿತಿಯಲ್ಲಿ ಬಂದಿದೆ. ಯಾರೊಬ್ಬರು ಕೂಡ ಸಿದ್ದರಾಮಯ್ಯನ ಬೆಲೆಗೆ ಕವಡೆ ಕಿಮ್ಮತ್ತು ಕೊಡ್ತಾ ಇಲ್ಲ. ಈ ರಾಜ್ಯದಲ್ಲಿ ಈ ಸರ್ಕಾರ ಸತ್ತೋಗಿದೆ. ಮೆಕ್ಕೆಜೋಳ ಇರ್ಬೋದು, ತೊಗರಿ ಬೆಳೆ ಇರ್ಬೋದು, ಖರ್ಗೆ ಹತ್ರ ಮಲ್ಲಿಕಾರ್ಜುನ್ ಖರ್ಗೆ ಹತ್ರ ಒಬ್ಬ ರೈತ ಹೋಗ್ತಾನೆ, ನಮ್ಮ ತೊಗರಿ ಬೆಳೆ ನಾಶ ಆಗಿದೆ, ನಮಗೆ ಪರಿಹಾರ ಕೊಡಿಸಿ ಅಂತ. ಆತನಿಗೆ ಅವ್ಯಜ್ಯ ಶಬ್ದನ ಬೈದು ಮಲ್ಲಿಕಾರ್ಜುನ್ ಖರ್ಗೆ ಆಚೆಗೆ ತಳ್ಳುತ್ತಾರೆ. ಇವತ್ತು ರೈತರ ಪರಿಸ್ಥಿತಿ, ಯಾರೇ ಒಬ್ಬ ನಾಯಕನ ಮುಂದೆ, ಎ I C C ಅಧ್ಯಕ್ಷರ ಮುಂದೆ ಹೋಗಿ ರೈತರು ಹೋಗಿ ಬೇಡ್ಕೊಂಡ್ರು ಕೂಡ ಅವ್ರನ್ನ ಉಡಾಫೆ ಮಾತು, ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋದನ್ನ ಈ ಸರ್ಕಾರದಲ್ಲಿ ನಾವು ನೋಡ್ತಾ ಇದ್ದೇವೆ. K P A I C C ಅಧ್ಯಕ್ಷರದು ಇದೇ ಕತೆ. ಸಿದ್ದರಾಮಯ್ಯ ಬಿಡಿ, ಬರೀ ಹಗರಣದಲ್ಲಿ ಈ ಸರ್ಕಾರ ತುಂಬಿದೆ. ಭ್ರಷ್ಟಾಚಾರ ಯಾವ ರೀತಿ ಇದೆಯಪ್ಪ ಈ ಸರ್ಕಾರದಲ್ಲಿ ಅಂತ ಹೇಳಿದ್ರೆ ಎಂಬತ್ತು ಪರ್ಸೆಂಟ್ ಭ್ರಷ್ಟಾಚಾರ ಅಂತ ಹೇಳಿ ಕಾಂಟ್ರಾಕ್ಟರ್ಗಳೇ ಹೇಳಿದ್ದಾರೆ. ಯಾವ ರಾಜ್ಯದ ಕಾಂಟ್ರಾಕ್ಟರ್ಗಳು ಏನು ಆರೋಪ ಮಾಡಿದ್ರು ನಮ್ಮ ಮೇಲೆ, ಎಂಬತ್ತು ಪರ್ಸೆಂಟ್ ಇವತ್ತು ಈ ಸರ್ಕಾರದ ಮೇಲೆ ಆರೋಪ ಮಾಡಿದ್ದಾರೆ. ಸರ್ಕಾರ ಸತ್ತಿದೆ. ಬಡ್ಜೆಟ್ ಮಂಡನೆ ಮಾಡೋದ್ರಲ್ಲಿ ಮೂವತ್ತು ಪರ್ಸೆಂಟ್ ಹಣನೂ ಕೂಡ ಈ ಸರ್ಕಾರ ಖರ್ಚು ಮಾಡಿಲ್ಲ ಅಂತೇಳಿ ಪತ್ರಿಕೆಗಳು ವರದಿ ಮಾಡಿವೆ.
ಒಂದು ಕಡೆ ನೀವು ಹೋರಾಟ ಮಾಡ್ತಿದ್ದೀರಿ, ಆದ್ರೆ ಎಲ್ಲೋ ಸಿದ್ದರಾಮಯ್ಯ ಅವರು ಡಿ ಸಿ ಅವ್ರ ಮನೆಯಲ್ಲಿ ನಾಟಿ ಕೋಳಿ ಸಾಂಬಾರು ಊಟ ಬ್ರೇಕ್ಫಾಸ್ಟ್ ಮಾಡಿದ್ದಾರೆ.
ಅಲ್ರಿ, ಇದು ಡೇ ಒನ್ನಿಂದ ಇವರಿಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಕೊಟ್ಟಂತ ಒಂದು ಅಧಿಕಾರ ನೂರ ಎಪ್ಪತ್ತೊಂಬತ್ತು ಜನ ಶಾಸಕರನ್ನ ಅವತ್ತು ಆಯ್ಕೆ ಮಾಡುತ್ತೆ ಕಾಂಗ್ರೆಸ್ ಪಕ್ಷಕ್ಕೆ. ಅವತ್ತು ಅದಾದ್ಮೇಲೆ ಮೂವತ್ತ ನಾಲ್ಕು ಜನ ಶಾಸಕರನ್ನ ಆಯ್ಕೆ ಮಾಡುತ್ತೆ. ಇವತ್ತು ಡೇ ಒನ್ ಇಂದ ನೂರ ಮೂವತ್ತಾರು ಜನ ಶಾಸಕರು ಗೆದ್ದ ಮೇಲೆ ಡೇ ಒನ್ ಇಂದ ಅಧಿಕಾರದ ಕಚ್ಚಾಟ. ಸಿದ್ದರಾಮಯ್ಯ ನಾನ್ ಮುಖ್ಯಮಂತ್ರಿ ಆಗ್ಬೇಕು, ಕಂಟಿನ್ಯೂ ಆಗ್ಬೇಕಾಗಿ ಡಿ ಕೆ ಶಿವಕುಮಾರ್ ನಾನಾಗಬೇಕು. ಬರೀ ಕಚ್ಚಾಟದಲ್ಲಿ ಸರ್ಕಾರ ಸತ್ತಿದೆ ಹೊರತು ಅಧಿಕಾರದ ದಾಹದಲ್ಲಿ ನಾನ್ ಮಂತ್ರಿ ಆಗ್ಬೇಕು, ನಾನ್ ಮಂತ್ರಿ ಆಗ್ಬೇಕು ಅಂತೇಳಿ ನೂರ ಮೂವತ್ತಾರು ಜನ ಶಾಸಕರು ಕೂತವ್ರೆ. ಇವತ್ತು ನೂರು ಜನ ಶಾಸಕರನ್ನ ಇವತ್ತು ಚೇರ್ಮನ್ ಮಾಡಿದ್ದಾರೆ ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು. ಅಂದ್ರೆ ಈ ಸರ್ಕಾರ ಉಳಿಸ್ಕೊಳ್ಳೋಕೆ ಸಿದ್ದರಾಮಯ್ಯ ಬಂದಾಗ್ಲಿಂದ ಬರೀ ತಂತ್ರಗಾರಿಕೆ ಮಾಡಿ ಕೂತಿದ್ದಾರೆ ಹೊರತು ಕರ್ನಾಟಕ ರಾಜ್ಯವನ್ನ ಅಭಿವೃದ್ಧಿಯ ಪಥದ ಕಡೆ ಕರ್ಕೊಂಡು ಹೋಗುವಂತ ಯಾವುದೇ ಯೋಜನೆಗಳು ಸಿದ್ದರಾಮಯ್ಯನ ಮುಂದೆ ಇಲ್ಲ. ಬರೀ ಇದು ಮ್ಯಾನೇಜ್ ಮಾಡಿ ನಾನು ದೇವರಾಜ್ ಅರಸು ಅವ್ರದ ಮುಖ್ಯಮಂತ್ರಿಗಳ ರೆಕಾರ್ಡ್ ಅನ್ನ ಮುರಿಬೇಕು ಅಂತ ಹೇಳಿ ಭ್ರಮೆಯಲ್ಲಿ ಕೂತಿದ್ದಾರೆ ಹೊರತು ಆ ಒಂದು ಬ್ರೇಕ್ ಅನ್ನ ಮಾಡಬೇಕು, ಆ ಒಂದು ಅಧಿಕಾರವನ್ನ ಬ್ರೇಕ್ ಮಾಡಬೇಕು ಅನ್ನೋದು ಬಿಟ್ರೆ ಬಡವ್ರಿಗೊಂದು ಮನೆ ಕೊಡ್ಲಿಲ್ಲ, ಗುಂಡಿ ಮುಚ್ಚಕ್ಕೆ ಐದು ಪೈಸೆ ಹಣ ಇಲ್ಲ. ಈ ಸರ್ಕಾರ ದಿವಾಳಿ ಆಗಿದೆ, ಜನ ಬಡಗಿ ಹಿಡ್ಕೊಂಡು ನಿಂತವ್ರೆ. ಬೀದಿಗೆ ಬಂದು ಈ ಕಾಂಗ್ರೆಸ್ ಅವ್ರನ್ನ ಒಡೆದು ಅಧಿಕಾರದಿಂದ ಇಳಿಸ್ತಾರೆ. ಬಿಜೆಪಿ ಜೆಡಿಎಸ್ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬರುತ್ತೆ. ನಾವಂತೂ ಈ ಸರ್ಕಾರ ಬಡವ್ರ ಪಾಲಿಗೆ ಸತ್ತೋಗಿದೆ, ರೈತರ ಪಾಲಿಗೆ ಸತ್ತೋಗಿದೆ. ಅದರಿಂದ ಈ ಸರ್ಕಾರವನ್ನ ತೊಲಗಬೇಕು ಅಂತೇಳಿ ನಮ್ಮ ಹೋರಾಟ. ನಾವು ಇವತ್ತು ಮಂಡ್ಯದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಇಂದ್ರೇಶ್ ಅವರು, ನಮ್ಮ ಸಚ್ಚಿದಾನಂದ ಅವರು, ಮತ್ತೆ ನಮ್ಮ ಮುಖಂಡ ಸಿದ್ದರಾಮಯ್ಯನವರು, ಮತ್ತೆ ನಮ್ಮ ಎಲ್ಲ ತಾಲೂಕು ಘಟಕದ ಅಶೋಕ್ ಜಯರಾಮ್ ಅವರು ಎಲ್ಲರೂ ನಾವು ಇವತ್ತು ಸೇರಿದ್ದೇವೆ. ತಾಲೂಕು ಘಟಕದ ಎಲ್ಲ ರೈತ ಮೋರ್ಚಾ ತಾಲೂಕು ಘಟಕ ಅಧ್ಯಕ್ಷರುಗಳು ಮತ್ತೆ ರೈತರುಗಳು ಇವತ್ತು ಬೀದಿಗಿಳಿದಿದ್ದೇವೆ. ಇವತ್ತು ಸಾಂಕೇತಿಕವಾಗಿ ಇಡೀ ರಾಜ್ಯದಾದ್ಯಂತ ಎಲ್ಲ ಕಡೆನೂ ಕೂಡ ರೈತ ಮೋರ್ಚಾ, ರೈತ ಸಂಘಟನೆಗಳು, ನಮ್ಮ ಬಿಜೆಪಿಯು ಕಾಂಗ್ರೆಸ್ ವಿರುದ್ಧ ಹೋರಾಟವನ್ನು ಮಾಡ್ತಿದ್ದೇವೆ. ರೈತರಿಗೆ ಮಾಡಿರುವಂತಹ ಅನ್ಯಾಯ ಇವತ್ತು ಕಬ್ಬು ಬೆಳೆಗಾರದು ಸಮಸ್ಯೆ ಬಗೆಹರಿಲ್ಲ, ತೊಗರಿ ಬೆಳೆಗಾರದು ಆಗಲಿಲ್ಲ, ಪ್ರವಾಹ ಬಂದಿರುವಂತಹ ಉತ್ತರ ಕರ್ನಾಟಕದಲ್ಲಿ ಆ ರೈತರಿಗೂ ಒಂದು ರೂಪಾಯಿ ಹಣ ಪರಿಹಾರ ಕೊಟ್ಟಿಲ್ಲ ಸಿದ್ದರಾಮಯ್ಯ.
ಹುಚ್ಚು ಜಂಜಾಟದಲ್ಲಿ ರೈತರ ಸಮಸ್ಯೆ ಬಗೆಹರಿಸ್ತಾರೆ ಸರ್.
ಉಚಿತ ಜಾಡ ಅಲ್ಲ, ಭಾಗ್ಯಗಳಲ್ಲಿ ಈ ಸರ್ಕಾರ ತೇಲ್ತಾ ಇದೆ. ಜನ ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಬ್ಯಾಂಗ್ಳೂರ್ ಕಾರ್ಪೊರೇಷನ್ ಚುನಾವಣೆ ಬಂದಾಗ, ಇವರಿಗೆ ಗ್ರೇಟರ್ ಬ್ಯಾಂಗ್ಳೂರ್ ಚುನಾವಣೆ ಬಂದಾಗ ಇವ್ರನ್ನ ಮೂಟೆ ಕಟ್ಟಿ ಸಮುದ್ರಕ್ಕೆ ಹಾಕ್ತಾರೆ. ಈ ಕಾಂಗ್ರೆಸ್ ಸರ್ಕಾರವನ್ನ ಬಿಹಾರದಲ್ಲಿ ಯಾವ ರೀತಿ ಹಾಕಿದ್ರು, ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಹಾಕಿದ್ರು, ಹರಿಯಾಣದಲ್ಲಿ ಯಾವ ರೀತಿ ಹಾಕಿದ್ರು, ಡೆಲ್ಲಿಯಲ್ಲಿ ಯಾವ ರೀತಿ ಹಾಕಿದ್ರು, ಅದೇ ರೀತಿ ಕರ್ನಾಟಕದಲ್ಲಿ ಇವರಿಗೆ ಸೊನ್ನೆ ಸುತ್ತಿಸಿ ಈ ಸರ್ಕಾರ ಕಾಂಗ್ರೆಸ್ ಅನ್ನ ಸಮುದ್ರಕ್ಕೆ ಎಸೆಯುವಂತ ಕಾಲ ಬಹಳ ಹತ್ರದಲ್ಲಿದೆ ಅಂತೇಳಿ ನಾವು ಅನ್ಕೊಂಡಿದ್ದೇವೆ.